ನಮಸ್ಕಾರ ಮಕ್ಕಳೇ, ಇಂದು ನಾವು ಒಂದು ತುಂಬಾ ಉಪಯುಕ್ತ ಮತ್ತು ಪ್ರೇರಣಾದಾಯಕ ಪಾಠದ ಕುರಿತು ತಿಳಿದುಕೊಳ್ಳೋಣ. ಏನಾದರೂ ಮಾಡಿ ದೂರ ಬೇಡಿ. ನಮ್ಮ ದಿನನಿತ್ಯದ ಬದುಕಿನಲ್ಲಿ ನಾವು ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತೇವೆ. ರಸ್ತೆಯಲ್ಲಿ ಕಸ ಇದೆ, ಪ್ಲಾಸ್ಟಿಕ್ ಎಲ್ಲೆಡೆ ಬಿದ್ದಿದೆ, ನೀರಿನ ಕೊರತೆಯೂ ಇದೆ. ಇಂಥ ವಿಚಾರಗಳಲ್ಲಿ ನಾವು ದೂರುತ್ತೇವೆ. ಆದರೆ ಮಕ್ಕಳೇ, ದೂರು ಕೊಡುವುದರಿಂದ ಸಮಸ್ಯೆ ಪರಿಹಾರವಾಗುತ್ತದೆಯೇ? ಇಲ್ಲ. ಅದಕ್ಕೆ ಪರಿಹಾರ ಹುಡುಕಬೇಕಾದರೆ ನಾವು ಸ್ವತಃ ಕ್ರಮ ಕೈಗೊಳ್ಳಬೇಕು. ಈ ಪಾಠದಲ್ಲಿ ಲೇಖಕಿಯವರು ಇದೇ ವಿಚಾರವನ್ನು ತುಂಬಾ ಸುಂದರವಾಗಿ ಹೇಳಿದ್ದಾರೆ. ಒಮ್ಮೆ ಸಣ್ಣ ಊರಿನಿಂದ ಬಂದ ಹುಡುಗನೊಬ್ಬ ಬೆಂಗಳೂರಿನ ಎಂಜಿ ರಸ್ತೆಯನ್ನು ನೋಡಲು ಬಂದನು. ಅಲ್ಲಿ ವಿದೇಶಿ ವಸ್ತುಗಳ ಅಂಗಡಿಗಳು, ವಿದೇಶಿ ಬ್ರ್ಯಾಂಡ್ ಬೋರ್ಡುಗಳನ್ನು ನೋಡಿ ಅವನಿಗೆ ತುಂಬಾ ಬೇಸರವಾಯಿತು. ಅವನು ತನ್ನ ಅಕ್ಕನಿಗೆ ಹೇಳಿದ್ದ, ನಮ್ಮ ದೇಶ ಹಾಳಾಗಿ ಹೋಗುತ್ತಿದೆ, ಎಲ್ಲೆಡೆ ವಿದೇಶಿ ವಸ್ತುಗಳೇ. ಆಗ ಅಕ್ಕ ಶಾಂತವಾಗಿ ಉತ್ತರಿಸುತ್ತಾರೆ, ನೀನೇ ಉಪಯೋಗಿಸುತ್ತೀಯಲ್ಲ ವಿದೇಶಿ ಕಂಪನಿಯ ಸಾಬೂನು, ಪೇಸ್ಟು, ಚಪ್ಪಲಿ, ಕೋಲಾ, ಹಾಗಾದರೆ ಮೊದಲು ನಾವೇ ಬದಲಾವಣೆ ತರೋಣವೇ ಎಂದಾಗ ಅವರ ಮಾತು ಹುಡುಗನ ಮನಸ್ಸಿಗೆ ತಟ್ಟಿತು. ಅವನು ತಾನು ಬಳಸುವ ವಸ್ತುಗಳ ಬಗ್ಗೆ ಯೋಚಿಸಿದ. ಆಮೇಲೆ ಅವನು ಸ್ವದೇಶಿ ವಸ್ತುಗಳನ್ನು ಹುಡುಕಿ ಬಳಸುವ ಅಭ್ಯಾಸವನ್ನು ಬೆಳೆಸಿಕೊಂಡ. ಲೇಖಕಿಯವರು ಹೇಳುತ್ತಾರೆ, ದೊಡ್ಡ ಕ್ರಾಂತಿ ಆಗದಿದ್ದರೂ ನಮ್ಮ ಸಣ್ಣ ಪ್ರಯತ್ನವು ಬದಲಾವಣೆಯ ಮೊದಲ ಹೆಜ್ಜೆ ಆಗಬಹುದು. ನಂತರ ಲೇಖಕಿಯವರು ತಮ್ಮ ಕಾಲೇಜು ದಿನಗಳನ್ನ ನೆನಪಿಸಿಕೊಂಡಿದ್ದಾರೆ. ಆ ದಿನಗಳಲ್ಲಿ ಕಾಲೇಜಿಗೆ ಅತಿಥಿಯಾಗಿ ಬಂದಿದ್ದ ಪುತಿನ ಅವರು ಒಂದು ಮಾತನ್ನು ಹೇಳಿರುತ್ತಾರೆ, ಸುಮ್ಮನೆ ದೂರು ಬೇಡಿ, ಏನಾದರೂ ಮಾಡಿ. ಆ ಮಾತು ಲೇಖಕಿಯವರ ಮನಸ್ಸಿನಲ್ಲಿ ಅಚ್ಚಳಿಯದಂತೆ ಉಳಿದುಬಿಟ್ಟಿತ್ತು. ಒಮ್ಮೆ ಲೇಖಕಿಯವರು ತರಕಾರಿ ಕೊಳ್ಳಲು ಹೋದಾಗ ಕೈಚೀಲ ಮರೆತು ಬಿಟ್ಟರು. ಅಂಗಡಿಯವನು ಪ್ಲಾಸ್ಟಿಕ್ ಚೀಲದಲ್ಲಿ ತರಕಾರಿ ತುಂಬಿಕೊಟ್ಟನು. ಅದನ್ನು ಹೊತ್ತುಕೊಂಡು ಬರುವಾಗ ಅವರಿಗೆ ತಮ್ಮ ಮೇಲೆ ಬೇಸರವಾಯಿತು. ಅವರು ತಕ್ಷಣ ತಮ್ಮ ಗೆಳತಿಯಾದ ಭಾರತಿ ಪ್ರಭು ಅವರ ಬಗ್ಗೆ ನೆನೆಸಿಕೊಂಡರು. ಭಾರತಿ ಪ್ರಭು ಅವರು ಯಾವಾಗಲೂ ಕೈಚೀಲ ತೆಗೆದುಕೊಂಡೇ ಹೋಗುತ್ತಾರೆ, ಪ್ಲಾಸ್ಟಿಕ್ ಬಳಸುವುದಿಲ್ಲ. ಅವರು ಪರಿಸರ ಸಂರಕ್ಷಣೆಗೆ ಬಗ್ಗೆ ಹೆಚ್ಚು ಕಾಳಜಿ ವಹಿಸುತ್ತಾರೆ. ಭಾರತಿಯವರು ಹೇಳುತ್ತಾರೆ, ನಾವೇ ಒಂದಿಷ್ಟು ಮರೆಯದೇ ಕೆಲವು ವಿಷಯಗಳನ್ನು ರೂಢಿಸಿ ಬದಲಿಸಿಕೊಂಡರೆ ಅದು ಅಭ್ಯಾಸವಾಗುತ್ತದೆ. ಭಾರತಿಯವರ ಪ್ರಜ್ಞಾಪೂರ್ವಕ ಪ್ರಯತ್ನದಿಂದಲೇ ಹಲವರು ಪ್ರೇರಿತರಾಗುತ್ತಾರೆ. ಲೇಖಕಿಯವರ ಇನ್ನೊಬ್ಬ ಗೆಳತಿ ತನ್ನ ಮನೆಯಲ್ಲಿ ಹಲವು ಹೂವಿನ ಹಾಗೂ ತರಕಾರಿಯ ಗಿಡಗಳನ್ನು ಬೆಳೆದಿದ್ದಾಳೆ. ಆದರೆ ಯಾವುದೇ ರಾಸಾಯನಿಕ ಗೊಬ್ಬರ ಅಥವಾ ಕೀಟನಾಶಕ ಬಳಸುವುದಿಲ್ಲ. ಮನೆಯ ಕಸವನ್ನು ಹಿತ್ತಲಿನ ಗುಂಡಿಯಲ್ಲಿ ಹಾಕಿ ಕೊಳೆತು ಗೊಬ್ಬರ ಮಾಡುತ್ತಾಳೆ. ಈ ಮೂಲಕ ಪರಿಸರದ ಮಾಲಿನ್ಯವನ್ನು ತಡೆಯುತ್ತಾಳೆ. ಇದು ಬದಲಾವಣೆಯಾದದ್ದು ಲೇಖಕಿಯವರ ಅಮ್ಮ ಈ ರೀತಿ ಗಿಡಮರಗಳಿಗೆ ರಾಸಾಯನಿಕವಿಲ್ಲದ ಗೊಬ್ಬರವನ್ನು ತಯಾರಿಸಿ ಹೂ ಹಣ್ಣುಗಳನ್ನು ಬೆಳೆಯುತ್ತಾರೆ ಎಂದು ತಿಳಿಸಿರುತ್ತಾರೆ.
ಲೇಖಕಿಯವರು ಹೇಳುತ್ತಾರೆ, ನಾವು ದೊಡ್ಡ ಚಳುವಳಿ ಮಾಡಲು ಸಾಧ್ಯವಾಗದಿದ್ದರೂ ನಮ್ಮ ಮನೆಯಿಂದಲೇ ಸುಧಾರಣೆ ತರಬಹುದು. ಒಮ್ಮೆ ಲೇಖಕಿಯವರು ವಿದೇಶದ ಪ್ರಯಾಣಕ್ಕೆ ಹೋದಾಗ ಅಲ್ಲಿರುವ ಅನಿವಾಸಿ ಭಾರತೀಯರು ಭಾರತದಲ್ಲಿ ಸ್ವಚ್ಛತೆ ಇಲ್ಲ ಎಂದು ದೂರುತ್ತಾರೆ. ಆ ಮಾತು ಲೇಖಕಿಯವರಿಗೆ ತುಂಬಾ ದುಃಖ ತರುತ್ತದೆ. ಏಕೆಂದರೆ ವಿದೇಶದ ಸ್ವಚ್ಛತೆಯ ಕುರಿತು ಹೊಗಳುವ ಇವರೆಲ್ಲ ಭಾರತಕ್ಕೆ ಬಂದಾಗ ಸ್ವತಃ ತಾವೂ ಕೂಡ ಕಸ ಎಸೆಯುತ್ತಾರೆ, ನಿಯಮ ಉಲ್ಲಂಘಿಸುತ್ತಾರೆ. ಲೇಖಕಿಯವರು ಕೇಳುತ್ತಾರೆ, ನಾವು ಸಮಸ್ಯೆಯ ಭಾಗವಾಗಬೇಕೇ? ಇಲ್ಲ, ಪರಿಹಾರದ ಭಾಗವಾಗೋಣ. ಅಂತಿಮವಾಗಿ ಲೇಖಕಿಯವರು ತಮಗೆ ತಾವೇ ಈ ರೀತಿಯಾಗಿ ಹೇಳಿಕೊಳ್ಳುತ್ತಾರೆ: ಸುಮ್ಮನೆ ದೂರಬೇಡ, ಏನಾದರೂ ಮಾಡು. ಸಮಸ್ಯೆಯ ಭಾಗವಾಗಬೇಡ, ಪರಿಹಾರದ ಹಾದಿಯಲ್ಲಿ ಒಂದು ಪುಟ್ಟ ಹೆಜ್ಜೆ ಇಡು. ಮಕ್ಕಳೇ, ಈ ಪಾಠ ನಮಗೆ ತುಂಬಾ ಮುಖ್ಯವಾದ ಸಂದೇಶವನ್ನು ಕೊಡುತ್ತಿದೆ. ದೂರು ಕೊಡುವುದು ಸುಲಭ, ಆದರೆ ಬದಲಾವಣೆ ತರಲು ಪ್ರಯತ್ನ ಮಾಡುವುದು ಕಷ್ಟ. ನಾವು ನಮ್ಮಿಂದಲೇ ಪ್ರಾರಂಭಿಸಿದರೆ ಸಮಾಜದಲ್ಲಿ ದೊಡ್ಡ ಬದಲಾವಣೆ ತರಬಹುದು. ಹೀಗಾಗಿ ಯಾವಾಗಲೂ ನೆನಪಿಡಿ, Don't complain, do something. ಬದಲಾವಣೆ ಇತರರಿಂದ ಅಲ್ಲ, ನಮ್ಮಿಂದಲೇ ಪ್ರಾರಂಭವಾಗಬೇಕು. ವಿದ್ಯಾರ್ಥಿಗಳೇ, ಈ ಪಾಠದ ಸಾರಾಂಶವು ನಿಮಗೆ ಅರ್ಥವಾಯಿತು ಎಂದು ತಿಳಿದುಕೊಳ್ಳುತ್ತೇನೆ. ದಯಮಾಡಿ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ.